A N M R ನ್ಯೂಸ್ಗೆ ಸ್ವಾಗತ. ಹರಿಹರ ತಿಂಡಿ ಸ್ಪಾಟ್ veg and non veg hotel July ಇಪ್ಪತ್ತೆಂಟರಂದು ಭಾನುವಾರದಿಂದ ಪ್ರಾರಂಭ. ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯ ಮೋರ್ ಮಾರ್ಕೆಟ್ ಪಕ್ಕದ ಹಳೆ ಜಿ ಎಫ್ ಸಿ ಹೋಟೆಲ್ನಲ್ಲಿ ಪ್ರಾರಂಭಿಸಲಾಗುತ್ತಿದೆ. ಇನ್ನು ಪ್ರಾರಂಭೋತ್ಸವದ ಅಂಗವಾಗಿ ಜುಲೈ ಇಪ್ಪತ್ತೆಂಟರಂದು ಭಾನುವಾರದಂದು ಹೈದರಾಬಾದಿ ಮಟನ್ ದಮ್ ಬಿರಿಯಾನಿಯನ್ನು ವಿಶೇಷವಾಗಿ ತಯಾರಿಸುತ್ತಿದ್ದು, ಒಂದು ಪ್ಲೇಟ್ ಬಿರಿಯಾನಿ ಕೊಂಡರೆ ಒಂದು ಪ್ಲೇಟ್ ಬಿರಿಯಾನಿ ರೈಸ್ ಉಚಿತವಾಗಿ ನೀಡಲಾಗುವುದು. ಇನ್ನು ಹರಿಹರ ತಿಂಡಿ ಸ್ಪಾಟ್ನಲ್ಲಿ chicken soup, idli dosa, egg dosa, ghee ಪುಡಿ ಇಡ್ಲಿ, ಗೀ ಪುಡಿ ದೋಸೆ, ಬಿರಿಯಾನಿ, ಚಿಕನ್ ಫ್ರೈ, ಚಿಕನ್ ಮತ್ತು ಮಟನ್ ಸಾಂಬಾರ್ ಸಹ ಸಿಗುತ್ತದೆ. ಒಮ್ಮೆ ಸಂಪರ್ಕಿಸಿ ಹರಿಹರ ತಿಂಡಿ ಸ್ಪಾಟ್ veg and non veg hotel, ಹಳೆ G F C hotel, ಮೋರ್ ಮಾರ್ಕೆಟ್ ಪಕ್ಕ, ಬೆಂಗಳೂರು ರಸ್ತೆ, ಚಿಂತಾಮಣಿ.